ಏನೇ ಬರಲಿ.
ಸಾರಿ, ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಶುಕ್ರವಾರ ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೆ, ಬಟ್ ಅವತ್ತು ಹಾಫ್ ಆಗಿಬಿಡ್ತು ವಿಡಿಯೋ, ಅಂದ್ರೆ ಅರ್ಧ ದಿನಕ್ಕೆ ಸ್ಟಾಪ್ ಆಗಿಬಿಡ್ತು. ನೆಕ್ಸ್ಟ್ ನಂಗೆ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಇವತ್ತು ಶನಿವಾರ, ಶನಿವಾರನೂ ಅಷ್ಟು ಬ್ಯುಸಿಯಾಗಿ ಹೋಗ್ಬಿಟ್ಟೆ ನಾನು. ಅಂದ್ರೆ ನಮ್ಮ ಅತ್ತೆಯವರ ಫ್ರೆಂಡಿಂದ ಒಂದು ಮ್ಯಾರೇಜ್ ಇತ್ತು. ಆ ಮ್ಯಾರೇಜಿಗೆ ಅವರು ನಾನು ಒಲ್ಲೆ ಅಂದರೂ ಕೇಳಲಿಲ್ಲ, ಹೋಗ್ಬಾ ಹೋಗ್ಬಾ ಅಂತ ಗಂಟು ಬಿದ್ದುಬಿಟ್ರು. ಸೊ ಅದಕ್ಕಾಗಿ ಅಲ್ಲಿಗೆ ಹೋಗಿ ಬರೋದಕ್ಕೆ ನಂಗೆ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ನೈಟ್ 9 ಗಂಟೆ ಆಗೈತೆ ಟೈಮ್, ಇವಾಗ ಶೂಟ್ ಮಾಡತ್ತೀನಿ. ಅಂದ್ರೆ ಆ ವಿಡಿಯೋನ ಸ್ವಲ್ಪ ಕಂಪ್ಲೀಟ್ ಮಾಡಿಬಿಟ್ರೆ ಮುಗಿದ್ಬಿಡ್ತೈತೆ ಅದು ವ್ಲಾಗ್. ಸೊ ಅದಕ್ಕಾಗಿ 9 ಗಂಟೆಗೆ ಮಾತಾಡತ್ತೀನಿ ನಿಮ್ಮ ಜೊತೆಗೆ ನಾನು. ನಮ್ಮ ಮನೆಯವರು ಬೇರೆ ಊರಿಗೆ ಹೋಗ್ಯಾರ. ಬೇರೆ ಊರಂದ್ರೆ ದೂರ ಏನಲ್ಲ, ಜಸ್ಟ್ 1 ಅವರ್ ಡಿಸ್ಟೆನ್ಸ್ನಲ್ಲಿರುವಂಥ ಊರಿಗೆ ಜಾಬ್ ಮಾಡಕ್ಕೆ ಹೋಗ್ಯಾರ. ನಮಗೆ 1.5 ಮಂತ್ ಆಯ್ತು. ನಮ್ಮದು ಶಾಪ್ ಇತ್ತು ಫ್ರೆಂಡ್ಸ್, ನಮ್ಮದು ಶಾಪ್ನ ನಾವು ತೆಗೆದ್ವಿ. ಸ್ವಲ್ಪ ಭಾಳ ಲಾಸ್ ಒಳಗೆ ಹೋಗ್ಬಿಡ್ತದೆ ನಮ್ಮದು ಶಾಪ್. ಅದಕ್ಕಾಗಿ ಆ ಶಾಪ್ನ ಕ್ಲೋಸ್ ಮಾಡಬೇಕಾಯ್ತು ನಾವು. ಅದಾದಮೇಲೆ ನಮ್ಮ ಮನೆಯವರು ಎಲ್ಲೂ ಜಾಬಿಗೆ ಹೋಗತ್ತಿದ್ದಿಲ್ಲ, ಹಂಗೆ ಟೆಂಪ್ರವರಿ ಜಾಬ್ಸ್ ಮಾಡಾತಿದ್ರು. ಬಟ್ ನಮಗೆ ಸೆಟ್ ಆಗುವಂಥ ಜಾಬ್, ಅವ್ರಿಗೆ ಸೆಟ್ ಆಗುವಂಥ ಜಾಬ್ನ ಯಾವೂ ಸಿಗಾತಿದ್ದಿಲ್ಲ. ಬಟ್ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಒಳಗಿದ್ದಿದ್ದು ಪ್ರಮೋಟರಿಂದ ಜಾಬ್. ಆ ಪ್ರಮೋಟರಿನ ಜಾಬ್ನ ಸಿಗಾತಿದ್ವು, ಬಟ್ ಟೈಮಿಂಗ್ಸ್ ಭಾಳ ಆಗಕತ್ವಲ್ಲಿ. ಟೈಮಿಂಗ್ಸ್ ಬೆಳಗ್ಗೆ 10ಕ್ಕೆ ಹೋಗಿ ನೈಟ್ 9 ಗಂಟೆಗೆ ಬರಬೇಕಾಗ್ತಿತ್ತು. ಸೊ ಅವ್ರು ಅದಕ್ಕಾಗಿ ಅವ್ರಿಗೆ ಹೋಗಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕೆ ಬೇರೆ ಕಡೆ ಎಲ್ಲ ಟ್ರೈ ಮಾಡತ್ತಿದ್ರು. ಬಟ್ ನಮ್ಮ ಊರಾಗ, ನಮ್ಮ ಜಿಲ್ಲೆ ಒಳಗೆ ಯಾವುದೂ ಸಿಗಾತಿಲ್ಲ ಅವ್ರಿಗೆ. ಅದಕ್ಕಾಗಿ ಸಿಗೋವರೆಗೂ ಬೇರೆ ಊರಿಗೆ ಹೋಗ್ಯಾರ. ಶುಕ್ರವಾರನ ಹೋಗ್ಯಾರ ಅವರು, ಶುಕ್ರವಾರ ಸಂಜೆ ಹೋಗ್ಯಾರ. ಏನಾದರೂ ಮಾತಾಡತ್ನಿ ಅಂದ್ರೆ ನಮ್ಮ ನಿಧಿಮನು ಬಂದ ಬಿಡ್ತಾಳ, ನಾನು ಬರ್ತೀನಿ ವಿಡಿಯೋದಾಗ ಅಂತಂದು. ಸೊ ಇಲ್ಲದಾಳ ನೋಡ್ರಿ ಈಕಿ. ನಮ್ಮ ಅನಿರುದ್ಧ ಆಟ ಆಡತಾನ, ಹೊರಗೆ ಕುಂತಾನ. ಸೊ ನಾನು ಇವಾಗ ಜಸ್ಟ್ ಅಡುಗೆ ಎಲ್ಲ ಮುಗಿಸಿ ಬಂದೆ. ಇವಾಗ ವಿಡಿಯೋನ ಕಂಪ್ಲೀಟ್ ಮಾಡಬೇಡ ಅಂತಂದು ಇದೊಂದು ವಿಡಿಯೋ ಮಾಡತ್ತಿದ್ದೆ. ಸೊ ಅದಕ್ಕಾಗಿ. ಹೇ ಬಾಯ್, ಎಷ್ಟು ಜೋರೈತೆ ವಾರಿದ. ಅಯ್ಯೋ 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 ಅಯ್ಯೋ. ಈಕಿನೂ ಅವ್ರ ಪಪ್ಪನ ಭಾಳ ಮಿಸ್ ಮಾಡ್ತಾಳೆ. ಆ್ಯಕ್ಚುಲಿ ಅವ್ರ ಪಪ್ಪ ಬಂದ್ರೆ ಸಾಕು, ಅಪ್ಪ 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 ಅಂತ ಚೀರ್ತಾಳ. ನೋಡ್ರಿ ಈಗ ಅಪ್ಪ, ಅಪ್ಪ ಎಲ್ಲೈತಿ? ಅಪ್ಪ ಎಲ್ಲೈತಿ? ಎಲ್ಲೈತೆ ಅಪ್ಪ?
ಅಪ್ಪ.
ಅಪ್ಪ ಅಪ್ಪ ಅಪ್ಪ. ಅವರು ನಿನ್ನೆನೇ ಹೋಗ್ಯಾರ. ಒಂದಿನ ಬಿಟ್ಟು ಇದ್ದಿದ್ದಕ್ಕನ ನನಗೆ ಒಂಥರ ಬೇಜಾರು ಅನ್ಸಾತೈತಿ. ಬಟ್ ಜೀವನ ನೋಡ್ರಿ, ಎಲ್ಲನೂ ಕಲಿಸ್ಬಿಡ್ತೈತಿ, ಎಲ್ಲ ಪಾಠಗಳನ್ನು ಕಲಿಸ್ಬಿಡ್ತೈತಿ, ಎಲ್ಲಿಂದ ಎಲ್ಲಿಗೆ ತೊಗೊಂಡು ಹೋಗ್ಬಿಡ್ತೈತಿ. ಅವರು ವಿಡಿಯೋ ನೋಡಲ್ಲ ಆ್ಯಕ್ಚುಲಿ, ಈ ವಿಡಿಯೋ ನೋಡ್ತಿರಂಗಿಲ್ಲ ಅವರು. ನೋಡಿದ್ರ ಅಂದ್ರೆ ಭಾಳ ಮಿಸ್ ಮಾಡ್ಕೊಳತ್ತೀವಿ ನಾವೆಲ್ಲರೂ ನಿಮ್ಗೆ. Abhi, I miss you. Actually video ನೋಡಂಗಿಲ್ಲ ಅವರು. ಅಮ್ಮ ಅಮ್ಮ ಟಾರ್ಚರ್ ಮಾಡತ್ತಿದ್ಲಕ್ಕಿ, ಅದಕ್ಕೆ ಆ ಕಡೆ ಕುಂದರ್ಸಿನ ಆಕಿಗೆ. ಭಾಳ ಮಿಸ್ ಮಾಡ್ಕೊಳತ್ತೀನಿ ಅವ್ರನ್ನ. ಗೊತ್ತಿಲ್ಲ, ನಮ್ಗೆ ಒಂದು ದಿವ್ಸನ ನೋಡಲಿಲ್ಲ ಇರಾಕಾಗಿಲ್ಲ, ನೋಡ್ಲಾರ್ದ ಇರಾಕ ಹೆಂಗೆ ಕಷ್ಟ ಅನ್ಸತೈತಿ. ಬೇರೆ ಕಡೆ ಹೋಗಿರ್ತಾರೆ, ಎಲ್ಲಿ ಊಟ ಮಾಡ್ತಾರೋ, ಎಲ್ಲಿ ಹೆಂಗೆ ಅಂತ ಭಾಳ ಟೆನ್ಷನ್ ಆಗ್ಬಿಡ್ತೈತಿ. ಇಲ್ಲೇ ಇದ್ರೆ ಏನೂ ಅನಿಸ್ತಿದ್ದಿಲ್ಲ. ಗೊತ್ತಿಲ್ಲ, ಅವರು ಯಾವಾಗಲೂ ಸೇಫ್ ಆಗಿರ್ಬೇಕಂತ ನಾನು ಅನ್ಕೊತೀನಿ. ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಳತ್ತೀನಿ. 5 ವರ್ಷ ಆದಮೇಲೆ ಅವರು ಫಸ್ಟ್ ಟೈಮ್ ಬೇರೆ ಊರಿಗೆ ಹಿಂಗೆ ವರ್ಕ್ಗೆ ಮೇಲೆ ಹೋಗಿದ್ದು. ಆ್ಯಕ್ಚುಲಿ ನಾನು ನನ್ನ ಬಾಣಂತನ ಒಳಗೆಲ್ಲ ನಮ್ಮ ಮಮ್ಮಿ ಮನೆಗಿದ್ದೆ, ಪ್ರೆಗ್ನೆನ್ಸಿ ಒಳಗೆಲ್ಲ ನಮ್ಮ ಮಮ್ಮಿ ಮನೆಗಿದ್ದೆ. ಅವಾಗೇನೂ ಅನ್ನಿಸ್ತಿರ್ಲಿಲ್ಲ. ಇವಾಗ ನೋಡ್ರಿ, ಏನೋ ಇಲ್ಲಿ ಇದ್ದ ಮೇಲೆ, ನನ್ನ ಹಸ್ಬೆಂಡ್ ಮನೆಗಿದ್ಮೇಲೆ ಅವ್ರನ್ನ ಬಿಟ್ಟಿರೋದು ಸ್ವಲ್ಪ ಕಷ್ಟನ ಅನ್ಸಾವಂತೈತಿ. ಅಷ್ಟು ಅಟ್ಯಾಚ್ಮೆಂಟ್ ಆಗ್ಬಿಟ್ಟಿವಿ ನಾವು. ಮನೆಯೊಳಗೆ ನಾವು ಮೂರು ಜನ, ಇವಾಗ ಪ್ರೆಸೆಂಟ್ ನಾವು ಮೂರು ಜನ ಇದ್ವಿ. ಅವರು ಹೋದ್ಮೇಲೆ ನಾವು ಇವಾಗ ಇಬ್ಬರು ಜನ, ನನ್ನ ಮಕ್ಕಳಿಬ್ರು, ನಾನು, ನಮ್ಮ ಅತ್ತೆ, ನಾಲ್ಕು ಜನ ಇರ್ತೀವಿ. ಸೊ ಏನೋ ಒಂಥರ ಕಳ್ಕೊಂಡೊಂಥರ ಫೀಲ್, ಮನೆಯೆಲ್ಲ ಖಾಲಿ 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 ಯಾಕ ಅಂತ ಅನ್ಸಾತೈತಿ. ಅದೇನೋ ಅಂತಾರಲ್ಲ, ಜೊತೆಗಿದ್ದಾಗ ಅಷ್ಟು ಕೇರ್ ಮಾಡಂಗಿಲ್ಲ. ಕೇರ್ ಅಂದ್ರೆ ಆ ರೀತಿ ಅಲ್ಲ, ಬಟ್ ಇಷ್ಟು ಮಿಸ್ ಮಾಡ್ಕೊಳ್ತಿರಂಗಿಲ್ಲ. ಬಟ್ ಇವಾಗ ಅವ್ರಿಲ್ಲ ಅಂದ ತಕ್ಷಣ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಳತ್ತೀನಿ ನಾನಂತೂ ಅವ್ರನ್ನ. ಒಂದೊಂದು ಸತಿ ಅಳುನ ಬಂದ್ಬಿಡ್ತೈತಿ. ಏನು ಮಾಡಬೇಕು, ಅದೇ ಪರಿಸ್ಥಿತಿ ನಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತಿರ್ತೈತಿ. ಸೊ ಜೀವನ ಹಂಗೆ ಫ್ರೆಂಡ್ಸ್, ನಾವು ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು. ಆ ಜೀವನ ಎಲ್ಲಿಗೆ ಕರ್ಕೊಂಡು ಹೋಗ್ತೈತಿ ಅಲ್ಲಿ ಹೋಗ್ತಾ ಇರಬೇಕು ಅಷ್ಟೇ. ನಾನು ಭಾಳ ಕಷ್ಟಪಡಾತೀನಿ, ನನ್ನ ಹಸ್ಬೆಂಡ್ಗೆ ಭಾಳ ಬರ್ಡನ್ ಆಗಬಾರ್ದು, ನನ್ನ ಕೈಯಿಂದ ಆದಷ್ಟು ನಾನು ಅವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಭಾಳ ಕಷ್ಟನ ಪಡಾತೀನಿ ನಾನು, ಸ್ವಲ್ಪ ಅಲ್ಲ. ಜಾಬ್ ಬಂದಿತ್ತು ನನಗೆ, ಜಾಬನ್ನು ನಾನು ನೆಗ್ಲೆಕ್ಟ್ ಮಾಡಿದೆ. ಯಾಕಂದ್ರೆ ಒಂದು ಸತಿ ಹೋಗ್ಬೇಕು ಅನ್ಸುತ್ತೆ, ಒಂದು ಸತಿ ಬೇಡ ಅನಿಸ್ತೈತಿ. ಇವಾಗಲೂ ನಾನು ಕನ್ಫ್ಯೂಷನ್ನಾಗ ಅದೇನಿ, ಹೋಗ್ಬೇಕಾ ಬೇಡ, ಹೋಗ್ಬೇಕಾ ಬೇಡ ಅಂತಂದು. ಯಾಕಂತಂದ್ರೆ ನನ್ನ ಒಂದನೇ ಮಗ ಇವಾಗ ನರ್ಸರಿ ಸ್ಕೂಲಿಗೆ ಹಾಕಿವಿ ಅವಂಗೆ ಇದೇ ವರ್ಷ. ಎರಡನೇ ಮಗಳು ಇವಾಗ ಆಕೆಗೆ ವರ್ಷದ ಮೇಲೆ 3 ತಿಂಗಳು. ಸೊ ಇಬ್ಬರನ್ನೂ ಬಿಟ್ಟು ಅವನು 1 ಗಂಟೆಗೆ ಬಂದುಬಿಡ್ತಾನೆ. ಇವಾಗ ನಾನು ಜಾಬಿಗೆ ಹೋಗಿ 9ಕ್ಕೆ ಹೋಗಿ 5 ಗಂಟೆಗೆ ಬರ್ತೀನಿ. ಸೊ ಮನೇಲಿ ಜನಗಳಿದ್ರೂ ತಾಯಿ ನೋಡ್ಕೊಂಡಂಗೆ ನೋಡ್ಕೊಳಕ್ಕೆ ಯಾರೂ ಸಾಧ್ಯ ಆಗಂಗಿಲ್ಲ. ಅದ್ರಾಗ ನನ್ನ ಮಗ ಜಗ್ಗು ಉಡಾಳದಾನ. ಸೊ ಅವ್ನು ಹಿಡಿಯೋದ ಕಷ್ಟ. ಅದಕ್ಕಾಗಿ ಬೇಡ, ರಿಸ್ಕ್ ತೊಗೊಂಡು ಈ ಟೈಮ್ ಮತ್ತೆ ಸಿಗಂಗಿಲ್ಲ ನನ್ಗೆ. ನನ್ನ ಮಕ್ಳು ಇನ್ನೂ ಸಣ್ಣ ಅದಾವು. ಇನ್ನೊಂದು 5 ವರ್ಷ ಹೋಗಲಿ, ನನ್ಗೆ ಇವಾಗ ವಯಸ್ಸೆಷ್ಟು? 25. ಇನ್ನೊಂದು 5 ವರ್ಷ ಹೋಗಲಿ ಅನ್ನೋ ಅಷ್ಟು ವಯಸ್ಸಾಗಿರಂಗಿಲ್ಲ. ನನ್ನ ಮಗಳು ಕೂಡ ದೊಡ್ಡದಾಗಿರ್ತಾಳೆ, ನನ್ನ ಮಗ ಅಂತೂ ಇನ್ನೂ ದೊಡ್ಡವನಾಗಿರ್ತಾನೆ. ತಂಗಿನ ಸ್ವಲ್ಪ ಕೇರ್ ಮಾಡ್ತಾನೆ ಅವನು, ಅವಾಗ ಬುದ್ಧಿ ಬಂದಿರ್ತೈತಿ. ಅವಾಗ ಬೇಕಾದರೆ ಜಾಬಿಗೆ ಹೋದ್ರಾಯ್ತಂತ ಅಂದ್ಕೊಂಡೇನಿ. ಸೊ ಅದಕ್ಕಾಗಿ ಇವಾಗ ಇವ್ರ ಚೈಲ್ಡ್ಹುಡ್ನ ಮತ್ತೆ ಸಿಗಂಗಿಲ್ಲ ನನ್ಗೆ. ಜಾಬ್ ಏನೋ ಸಿಗ್ಬಹುದು, 5 ವರ್ಷ ಆದಮೇಲೂ ಸಿಗಬಹುದು, 10 ವರ್ಷ ಆದಮೇಲೂ ಹೋಗ್ಬೋದು. ಬಟ್ ಇವಾಗ ಸದ್ಯಕ್ಕೆ ಇವ್ರ ಚೈಲ್ಡ್ಹುಡ್ ಸಿಗಂಗಿಲ್ಲ. ಸೊ ಅದನ್ನು ಭಾಳ ಮಿಸ್ ಮಾಡ್ಕೋತೀನಿ ನಾನು. ಏನಾಗ್ತೈತಿ ಅಂದ್ರೆ, ಕೆಲವೊಬ್ಬರು ತಾಯಂದ್ರು ಜಾಬಿಗೆ ಹೋಗ್ತಿರ್ತಾರೆ, ಅವರ ಪರಿಸ್ಥಿತಿ ಅವ್ರನ್ನ ಕರ್ಕೊಂಡು ಹೋಗ್ತಿರ್ತೈತಿ. ಅವ್ರಿಗೆ ಅನಿಸ್ತಿರ್ತೈತಿ ನಮ್ಮ ಮಕ್ಕಳ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಬೇಕು ಅಂದ್ರೆ ಟೈಮ್ ಇರಂಗಿಲ್ಲ. ಸೊ ಇವಾಗ ನನಗಿದು ಗೋಲ್ಡನ್ ಟೈಮ್, ಈ ಟೈಮ್ನ ಮಿಸ್ ಮಾಡಿಕೊಂಡ್ರೆ ಮತ್ತೆ ಸಿಗಂಗಿಲ್ಲ. ಸೊ ಅದಕ್ಕಾಗಿ ನಾನು ಸ್ಯಾಕ್ರಿಫೈಸ್ ಮಾಡಿ ಬೇಡವೇ ಬೇಡ ಜಾಬ್ ಅಂತಂದು ಬಿಟ್ಬಿಟ್ಟೆ. ಸೊ ಬಿಸ್ನೆಸ್ ಮಾಡತ್ತೀನಿ. ಮೊದಲಿಂದನೂ ರೀಸೆಲ್ಲಿಂಗ್ ಮಾಡ್ತಿದ್ದೆ, ನನ್ನ ಖರ್ಚುಗಳನ್ನ ನಾನೇ ನೋಡ್ಕೊತಿದ್ದೆ. ಇವಾಗಲೂ ಅಷ್ಟೇ, ನನ್ನ ಖರ್ಚನ್ನ ನಾನೇ ನೋಡ್ಕೋತೀನಿ, ಬಿಸ್ನೆಸ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತು ನಿಮ್ಮ ಸಪೋರ್ಟ್ ಬೇಕು ನನ್ಗೆ. ನೀವೆಲ್ಲ ಸಪೋರ್ಟ್ ಮಾಡ್ತೀರಿ ಅಂತ ಭಾಳ ಅಂದ್ಕೊಂಡೀನಿ. ಸಪೋರ್ಟ್ ಮಾಡ್ತಾ ಇರ್ರಿ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೂ ಬೆಳೆಸ್ರಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕಿತ್ತು. ನಾವು ಇಷ್ಟು ನಮ್ಮ ಹಸ್ಬೆಂಡ್ನ ಬಿಟ್ಟಿರಕ್ಕೆ ಒಂಥರ ಬೇಜಾರು ಮಾಡ್ಕೋತೀವಿ, ಕಷ್ಟ ಅನ್ನಿಸ್ತೈತಿ. ಬಟ್ ಸೋಲ್ಜರ್ಸ್ ಹೆಂಗಿರ್ತಾರೆ ಪಾಪ, ಅವ್ರ ವೈಫ್ಸ್ ಹೆಂಗಿರ್ತಾರೆ, ಅವ್ರದ್ದು ಗ್ಯಾರಂಟಿ ಇರಂಗಿಲ್ಲ. ಸೊ ಅದು ನೆನಪಾಗ್ತೈತಿ ನಮ್ಗೆ ಸಮ್ಟೈಮ್ಸ್. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.